ಹೇಳ್ತೆ ಇಲ್ಲಿ.
ಟಾಮಿ ಯಾವ್ದು ಅದು ಕೆಳಗಿರೋದು?
ತನ್ನ ನಾಯಿ.
I don't understand.
ಯಾರ್ದದು?
ಅವ್ರದ್ದು, ನಮ್ದಲ್ಲ.
ನಿಮ್ದಲ್ವಾ?
ಹ್ಞೂ.
ಕಚ್ಚುತ್ತಾ ಅದು?
ಕಚ್ಚಲ್ಲ.
ಹೌದಾ?
ಹ್ಞೂ, ಬೇ ಅದು ಒಳ್ಳೆ ನಾಯಿ.
ಒಳ್ಳೆ ನಾಯಾ?
ಹ್ಞೂ, ನಿಮ್ಮ ನಿಮ್ಮ ನಾಯಿ ಇತ್ತ ಅದು.
ನಮ್ಮೂರಲ್ಲಿ ಐತಲ್ಲ ನಾಯಿ ಅದು?
ಅದು ಅದು ಸತ್ತಿತ್ತೆ.
ಕಚ್ಚುತ್ತದು? ಕಚ್ಚಲ್ಲ. ವೈಟ್ ನಾಯೆಲ್ಲ ಇನ್ನೊಂದು ಜಿಮ್ಮಿ, ಅದು ಕಚ್ಚಲ್ಲ.
ಹ್ಞೂ.
ಅವತ್ತು ಇದು ಪಿ ಚಿಕನ್ ಹಾಕಿದ್ದಲ್ಲ ಅದು.
ಹ್ಞೂ.
ಇದು
ಅದು ದಾನ.
ಇದು ಇದು ಜಾಣನಾ?
ಹ್ಞೂ, ತತ್ತಲ್ಲ ಅದು.
ವೀಡಿಯೋಸ್ ನೋಡ್ತೀನಾ?
ಹ್ಞೂ.
ಡೈಲಿ ನೋಡ್ತೀಯಾ?
ಹ್ಞೂ.
ಎಷ್ಟು ದಿನ?
ಏನಾತೀನಿ. ಹ್ಞೂ.
ಎಷ್ಟು ಗಂಟೆಗೆ ಹಾಕ್ತೀನಿ ನಾನು ಬೆಳಿಗ್ಗೆ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಯ್ಯೋ ನಿಮ್ಮ.
A few moments later.
ಆಮೇಲೆ ಇನ್ನೇನು ನಾನು ಗುಂಡ ಇಬ್ಬರು ಸೇರ್ಕೊಂಡು ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ತರಿಸಿ ರೆಡಿ ಮಾಡಿ ಇಟ್ಕೊಂಡು ಮಾಡಿದ್ವಿ. ಆ ವಿಡಿಯೋ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್ ಒಂದ್ಸರಿ. ಆಮೇಲೆ ನಮ್ಮ ಬರ್ಡೇಗಳು ಟ್ಯೂಷನಿಂದ ಬಂದ್ಲು. ಇವಳ ಹೆಸರು ರಚನಾ ಅಂತ, ಗುಂಡ ರಕ್ಕ ಇವಳು, ದೊಡ್ಡ ಮಗಳು ನಮ್ಮ ಭಾವಂಗೆ. ನಮ್ಮ ಭಾವ ಹೋಗಿ ಮಟನ್ ತೊಗೊಂಬಂದರು. ಮಟನಲ್ಲಿ ಸಾಂಬಾರು ಮಾಡೋಣ ಅಂತೇಳಿ ನಮ್ಮ ಅಮ್ಮ ಮತ್ತು ನಮ್ಮ ಅಕ್ಕ ಇಬ್ಬರು ರೆಡಿ ಮಾಡ್ಕೊತಿದ್ದಾರೆ ಸಾಂಬಾರಿಗೆ. ನಂದು ಆಲ್ರೆಡಿ ಬಿರಿಯಾನಿ ರೆಡಿಯಾಗಿದೆ. ಸಾಯಂಕಾಲ ಬರ್ಡೇ ಸೆಲೆಬ್ರೇಷನ್ಗೆ ಬಟ್ಟೆ ತರೋಣ ಅಂತ, ಬರ್ಡೇಗಲ್ಲಿ ಬಟ್ಟೆ ಕೊಡ್ಸೋಣ ಅಂತೇಳಿ ನಮ್ಮ ಭಾವ ಟ್ರೆಂಡ್ಸ್ ಅಂತ ಕಡೂರಲ್ಲಿ ಕರ್ಕೊಂಡೋದ್ರು ಶಾಪಿಂಗ್ ಅಂತೇಳಿ. ಅಲ್ಲೋದ್ರೆ ನಮ್ಮ ಗುಂಡಂಗೆ ಫಸ್ಟ್ ಬಟ್ಟೆ ಕೊಡ್ಸಂಗಾಯ್ತು. ಅವನಿಗೆ ಕೊಡಿಸಿ ಸಮಾಧಾನ ಮಾಡಿ ಆದಮೇಲೆ ಅವ್ರ ಅಕ್ಕಂಗೆ ಬಟ್ಟೆ ಕೊಡಿಸ್ಬೇಕು. ಏನು ಮಾಡೋದು, ಸಣ್ಣ ಮಕ್ಕಳಲ್ವ, ಏನು ಮಾಡೋಕ್ಕಾಗಲ್ಲ. ಗುಂಡಂಗೆ ನಮ್ಮ ಪ್ಯಾಂಟ್ ಸೈಜೆಲ್ಲ ನೋಡ್ಬಿಟ್ಟು ಚೆಕ್ ಮಾಡಿ ಕೊಡ್ಸಾಯ್ತು. ಇವರೇ ನಮ್ಮ ಭಾವ. ಇವರು ಡೆಪ್ಯೂಟಿ ತಹಸೀಲ್ದಾರಾಗಿ ಕಡೂರು ತಾಲೂಕಲ್ಲಿ ವರ್ಕ್ ಮಾಡ್ತಾರೆ. ಇವ್ರ ನೇಟಿವ್ ಪ್ಲೇಸ್ ಬಂದು ನಿಡಘಟ್ಟ ಫ್ರೆಂಡ್ಸ್. ಗರ್ಲ್ಸ್ ಸೆಕ್ಷನ್ ಬಂದು ಮೇಲಿತ್ತು. ಹಂಗಾಗಿ ಮೇಲೆ ರಚನೆಗೆ ಬಟ್ಟೆ ಸೆಲೆಕ್ಷನ್ ಮಾಡೋಣ ಅಂತ ಹೋದ್ವಿ. ಎಲ್ಲ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಕೆಳಗೆ ಬಂದ್ವಿ. ನಮ್ಮ ಗುಂಡ ಬಿಲ್ ಹಾಕ್ಸ್ಬೇಕಾರಂತ ಫುಲ್ ಖುಷಿಯಾಗಿದೆ. ಆಮೇಲಿಂದನು ಬಟ್ಟೆ ಎಲ್ಲ ತಗೊಂಡು ಸೀದಾ ಮನೆ ಕಡೆ ಹೊರಟ್ವಿ. ನಮ್ಮ ಗುಂಡ ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ, ಅವ್ರ ಅಕ್ಕನ ಜೊತೆಗೆ ಅವನಿಗೂ ಡ್ರೆಸ್ ಸಿಕ್ತು ಅಂತೇಳಿ. ನಮ್ಮ ಬರ್ಡೇಗಳು ರಚನಾ ಬಂದು ಚಿಕ್ಕ ಹುಡುಗಿಯಿಂದ ನಮ್ಮ ಮನೇಲೇ ಜಾಸ್ತಿ ಬೆಳೆದಿರೋದು. ಹಾಗಾಗಿ ಅವ್ರ ತಾತನ ಕಂಡ್ರೆ ಸ್ವಲ್ಪ ಜಾಸ್ತಿ ಪ್ರೀತಿ. ಹಂಗಾಗಿ ತಾತನ ಜೊತೆನೇ ಜಾಸ್ತಿ ಕಾಲ ಕಳೀತಾಳೆ. ಸ್ಟಾರ್ಟಿಂಗ್ ಪ್ರೈಮರಿ ಎಜುಕೇಷನ್ ಎಲ್ಲ ನಮ್ಮೂರಲ್ಲೇ ಹೊಸದುರ್ಗದಲ್ಲೇ ಓದಿದ್ದವಳು. ಹಾಗಾಗಿ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ ನಮ್ಮ ಫ್ಯಾಮಿಲಿ ಕಂಡ್ರೆ. ಇದೇ ನೋಡಿ ಟ್ರೆಂಡ್ಸ್ ಅಂತ ಕಡೂರಲ್ಲಿದೆ, ಬೆಂಗಳೂರು ರೋಡಲ್ಲಿ. ಇಲ್ಲೇ ಶಾಪ್ ಮಾಡಿದ್ದು ನಾವು.
ಹ್ಯಾಪಿ ಬರ್ತ್ಡೇ.
ನಮ್ಮ ಭಾವ ಮಾಡಿಸಿದ ಕೇಕು ಈ ಥರ ಇತ್ತು, ಸಿಂಪಲ್ಲಾಗಿ ತುಂಬ ಚೆನ್ನಾಗಿತ್ತು. ಚಾಕ್ಲೇಟ್ ಫ್ಲೇವರ್ ಮಾಡಿಸಿದ್ರು. ನಮ್ಮಮ್ಮ ಬರ್ಡೇಗಳನ್ನ ರೆಡಿ ಮಾಡ್ತಿದ್ದಾರೆ ಮೊಮ್ಮಗಳನ್ನ. ಚಿಕ್ಕ ಮಕ್ಕಳಿಗೆ ಬರ್ಡೇ ಅಂದರೆ ಸಿಕ್ಕಾಪಟ್ಟೆ ಖುಷಿ. ನೀವು ನಿಮ್ಮ ಮನೆಗಳಲ್ಲಿ ಸಣ್ಣ ಮಕ್ಕಳು ಬರ್ಡೇ ಸೆಲೆಬ್ರೇಷನ್ ಮಾಡಿದಾಗ ನಿಮಗೂ ಗೊತ್ತಿರುತ್ತೆ ಯಾವ ರೀತಿ ಅಂತ. ಏನೋ ಒಂಥರ ಮಕ್ಳಿಗೆ ಏನೋ ಖುಷಿ, ಆನಂದ. ಆ ಒನ್ ಡೇ ಮಾತ್ರ ಸಿಕ್ಕಾಪಟ್ಟೆ ಹ್ಯಾಪಿಯಾಗಿರ್ತವೆ. ಹಾಗಾಗಿ ಪ್ರತಿ ಮನೆ ಕೂಡ ಹಿಂಗೆ ಬರ್ಡೇ ಸೆಲೆಬ್ರೇಟ್ ಮಾಡಲೇಬೇಕು ಪ್ರತಿ ಮಕ್ಕಳದು. ಮೊಮ್ಮಂಗೂ ಅಷ್ಟೇ, ಮೊಮ್ಮಕ್ಕಳು ಅಂದರೆ ತುಂಬ ಕೇರ್ ಮಾಡ್ತಾರೆ.
ಅಪ್ಪ ಬಟ್ಟೆ ಬರುತ್ತೆ ಇಲ್ಲ.
有人。
ನಮ್ಮ ಗುಂಡಂಗೆ ಇನ್ನೂ ಸ್ಪಷ್ಟವಾಗಿ ಮಾತು ಬರಲ್ಲ. ಈ ಥರ ತೊದಲು ಮಾತಾಡಿದ್ರೇ ಕೇಳೋಕೆ ತುಂಬ ಚಂದ. ಪಕ್ಕದ ಮನೆಯವರೆಲ್ಲ ಕರ್ಕೊಂಡೋಗಿ ಕೂರಿಸ್ಕೊತಾರಂತೆ ನಮ್ಮ ಗುಂಡ ಮಾತಾಡೋದು ಕೇಳೋಕ್ಕೆ. ಬರ್ಡೇಗೆಲ್ಲ ನಮ್ಮ ರಚನಾ ಆದರೂ ಗುಂಡನೇ ಫಸ್ಟ್ ಕೇಕ್ ಕಟ್ ಕಟ್ ಮಾಡಿ ಅವನೇ ತಿನ್ಸೋಕೆ ಓಡಾಡ್ತೀಯ ನೋಡಿ ಎಲ್ಲರಿಗೂ. ಅವನದೇ ಬರ್ಡೇ ಥರ ಅವ್ನು ಫೀಲ್ ಮಾಡ್ತೀಯಾನೆ. ಚಿಕ್ಕ ಮಕ್ಕಳು ನೇಚರೇ ಹಂಗೆ, ಸಿಕ್ಕಾಪಟ್ಟೆ ಕ್ಯೂಟಾಗಿರುತ್ತೆ ನೋಡೋಕ್ಕೆ. ಬರ್ಡೇಗಲ್ಲಿ ರಚನಾ ಫಸ್ಟ್ ಅವ್ರ ಫೇವ್ರೇಟ್ ತಾತಂಗೆ ಕೇಕ್ ತಿನ್ನಿಸಿ, ಆಮೇಲೆ ಅಜ್ಜಿಗೆ ಅಪ್ಪಂಗೆ ಎಲ್ಲರಿಗೂ ಕೇಕ್ ತಿನ್ನಿಸಿ ಸೆಲೆಬ್ರೇಟ್ ಮಾಡಿದ್ಲು. ಅಜ್ಜಿ ತಾತ ಪ್ರೀತಿ ಮೊಮ್ಮಗಳಿಗೆ ಆರತಿ ಮಾಡಿದ್ಲು. ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಗುಂಡ ರಚನಾ ಎಲ್ಲ ಖುಷಿಯಾಗಿದ್ದರು. ಇನ್ನೇನು ಅಡುಗೆ ರೆಡಿ ಆಗ್ತೈತೆ, ಊಟ ಮಾಡಬೇಕು. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಊಟ ಮಾಡಿದ್ವಿ. ಅಡುಗೆ ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಗುಂಡ ನೋಡಿ ಮಟನ್ ಸಾರಾಗಿ ಊಟ ಮಾಡಿ ಚಾಕ್ಲೇಟ್ ತಿಂತೀಯಾನೆ.
ಆಮೇಲೆ.
ಆಮೇಲೆ ಅಷ್ಟೇ ಮೇಡಮ್, ವ್ಲಾಗ್ ಮುಗಿಸೋ ಟೈಮ್ ಆಯಿತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you.